ಇವತ್ತು ನಾನು ಹಸೆ ಮಾವಿನಕಾಯಿ Summer Drink Recipe ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. 4 ಹಸೆ ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ರೀತಿ ನೀರು ಹಾಕ್ಕೊಂಡು 4-5 ನಿಮಿಷ ನಾನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಾಫ್ಟ್ ಆಗೋ ತನಕ ಕುದಿಸ್ಕೋಬೇಕು. ನೋಡಿ, ನಾನು ಈ ರೀತಿ ಚಮ್ಮಚ್ಲೆ ಪಲ್ಪ್ ತಕ್ಕೊಂಡಿದ್ದೀನಿ. ತಕ್ಕೊಂಡು ಮಿಕ್ಸರ್ ಜಾರ್ ಒಳಗೆ ಹಾಕೊಂಡಿದ್ದೀನಿ. 2 ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಅರ್ಧ ಇಂಚ ಹಸಿ ಶುಂಠಿ ತೊಗೊಂಡಿದ್ದೀನಿ, ಈ ರೀತಿ ತುರಿದು ಹಾಕೊಂಡಿದ್ದೀನಿ. 1 ಚಮಚ ಬಡಿ ಸೊಪ್ಪು ಹಾಕೊಂಡಿದ್ದೀನಿ. 1 ಚಮಚ ರೋಸ್ಟೆಡ್ ಜೀರಾ ಹಾಕೊಂಡಿದ್ದೀನಿ, ಜೀರಿಗೆ. ಅರ್ಧ ಚಮಚ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡಿದ್ದೀನಿ. ಅರ್ಧ ಚಮಚ ನಾರ್ಮಲ್ ಉಪ್ಪು ಹಾಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಪುದೀನ ಹಾಕೊಂಡಿದ್ದೀನಿ. ಪುದೀನ ಹಾಕೊಂಡು ನಾನು ಇದು ಸಣ್ಣ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಣ್ಣಾಗಿ ಮಾಡ್ಕೋಬೇಕು. ನೋಡಿ, ಪಾತ್ರೆ ಒಳಗೆ 200 ಗ್ರಾಮ್ ನಾನು ಸಕ್ಕರೆ ಹಾಕೊಂಡಿದ್ದೀನಿ. ಅರ್ಧ ವಾಟ್ಕ ನೀರು ಹಾಕೊಂಡಿದ್ದೀನಿ. ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅರ್ಧ ನಿಂಬೆ ಹಣ್ಣಿನ ಜ್ಯೂಸ್ ಹಾಕೊಂಡಿದ್ದೀನಿ. ನೋಡಿ, ಸಕ್ಕರೆ ಕರಗ ಬಳಕೆ ನಾವು ಇದು ಮ್ಯಾಂಗೋ ಪಲ್ಪ್ ಇದೆಯಲ್ಲ, ಮ್ಯಾಂಗೋ ಪ್ಯೂರೆ ಇದೆಯಲ್ಲ, ಅದು ಹಾಕೊಂಡಿದ್ದೀನಿ. ನೋಡಿ, ಒಂದಾರ ಪಾಕ ಆಗೋ ತನಕ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಕೈ ಹಚ್ಕೊಂಡು ನೋಡ್ಕೋಬೇಕು. ನೋಡಿ, ಪ್ಯೂರೆ ತಣ್ಣಗಾದಿಂದ ಈ ರೀತಿ ನಾನು ಚಾಣಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಾಟಲ್ ತಗೊಂಡು ಬಾಟಲ್ ಒಳಗೆ ತಣ್ಣಗಾದಂತೆ ತುಂಬ್ಕೊಂಡು ಇಟ್ಕೋಬೇಕು. ನೋಡಿ, ನಾನು ಶರ್ಬತ್ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಗ್ಲಾಸ್ ಒಳಗೆ ನಾನು ಐಸ್ ಹಾಕೊಂಡಿದ್ದೀನಿ. 2 ಚಮಚ ಪ್ಯೂರಿ ಹಾಕೊಂಡಿದ್ದೀನಿ. ಪ್ಯೂರಿ ಹೆಚ್ಚ ಕಡಿಮೆ ಹಾಕೋಬಹುದು. ನೋಡಿ, ಸ್ವಲ್ಪ ಪುದೀನ ಇಟ್ಕೊಂಡಿದ್ದೀನಿ. ಒಂದು ನಿಂಬು ಸ್ಲೈಸ್ ಇಟ್ಕೊಂಡಿದ್ದೀನಿ. ಕುಡಿಲಿಕ್ಕೆ ಮಾತ್ರ ತುಂಬಾ ಟೇಸ್ಟಿ ಇರುತ್ತೆ. ನೀವು ಪಕ್ಕ ಟ್ರೈ ಮಾಡಿ.